ಭೀಮಾ ತೀರದ ಹಂತಕರು ಮತ್ತೆ ಭೀಮಾ ತೀರದಲ್ಲಿ ನೆತ್ತರ ಕೋಡಿಯನ್ನೇ ಹರಿಸಿದ್ದಾರೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಯುವಕನ ಬರ್ಬರ ಹತ್ಯೆಯಾಗಿದೆ. ವಿಜಯಪುರದ ಗ್ಯಾಂಗ್ ಬಾವಡಿ ಪ್ರದೇಶದಲ್ಲಿ ಆಗಿರುವಂತಹ ಒಂದು ಘಟನೆ ಇದು. ಇಪ್ಪತ್ನಾಲ್ಕು ವರ್ಷದ ಫೈಸಲ್ ಇನಾಂದಾರ್ ಕೊಲೆಯಾಗಿರುವಂತಹ ದುರ್ದೈವಿ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ವಿಜಯಪುರದ ಗ್ಯಾಂಗ್ ಬಾವಡಿ ಪ್ರದೇಶದಲ್ಲಿ ಮಾಡಿರುವಂತಹ ಘಟನೆ. ಇಪ್ಪತ್ನಾಲ್ಕು ವರ್ಷದ ಫೈಸಲ್ ಇನಾಂದಾರ್ ಕೊಚ್ಚಿ ಈಗ ಬರ್ಬರವಾಗಿ ಹತ್ಯೆಯಾಗಿದ್ದಾರೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಹಾಕಿದ್ದಾರೆ ರಕ್ಕಸರ ಗ್ಯಾಂಗ್. ಇದು ಭೀಮಾ ತೀರದ ಹಂತಕರು ಮಾಡಿರುವಂತಹ ರಣಭೀಕರ ಮರ್ಡರ್. ಇನ್ನೊಂದು ಕಡೆ ಸ್ಥಳಕ್ಕೆ ಎಸ್ ಪಿ ಲಕ್ಷ್ಮಣ ನಿಂಬರಗಿ ಕೂಡ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಗಾಂಧಿ ಚೌಕ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಇದು. ಇನ್ನು ಭೀಮಾ ತೀರದಲ್ಲಿ ಮತ್ತೆ ನೆತ್ತರ ಕೋಡಿ ಹರಿದಿದೆ. ಈ ಹಿಂದೆ ಅನೇಕ ಸಂದರ್ಭದಲ್ಲಿ ಈ ಭೀಮಾ ತೀರಕ್ಕೂ ರಕ್ತಕ್ಕೂ ಅದೇನೋ ಒಂದು ನಂಟು. ಯಾಕಂದ್ರೆ ಸಾಕಷ್ಟು ಇಂತಹ ಘಟನೆಗಳು ಈ ಭೀಮಾ ತೀರದಲ್ಲಿ ನಡೆದು ಹೋಗಿದ್ದಾವೆ. ಈಗ ಮತ್ತೆ ಆ ಭಾಗದ ಜನ ಬೆಚ್ಚಿ ಬೀಳುವಂತಹ ನಿಟ್ಟಿನಲ್ಲಿ ಮತ್ತೊಂದು ಕೊಲೆಯಾಗಿದೆ, ಬರ್ಬರ ಹತ್ಯೆಯಾಗಿದೆ. ಫೈಸಲ್ ಇನಾಂದಾರ್, ಇಪ್ಪತ್ನಾಲ್ಕು ವರ್ಷದ ಫೈಸಲ್ ಇನಾಂದಾರ್ ಇಲ್ಲಿ ಕೊಲೆಯಾಗಿದ್ದಾನೆ. ಸ್ಥಳಕ್ಕೆ ಎಸ್ ಪಿ ಲಕ್ಷ್ಮಣ ಭೇಟಿಯನ್ನು ಕೊಟ್ಟು ಸ್ಥಳ ಪರಿಶೀಲನೆಯನ್ನು ಕೂಡ ಅಲ್ಲಿ ನಡೆಸ್ತಾ ಇರುವಂಥದ್ದು ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಅಲ್ಲಿ ಕೊಲೆಯಾಗಿ ಬಿದ್ದಿರುವಂತಹ ಮತ್ತೊಂದು ಬದಿಯಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಆತನೇ ಫೈಸಲ್ ಇನಾಂದಾರ್. ಇಪ್ಪತ್ನಾಲ್ಕು ವರ್ಷ ಬದುಕಿ ಬಾಳಬೇಕಾದಂತಹ ಯುವಕ ಈಗ ಕೊಲೆಯಲ್ಲಿ ಅಂತ್ಯ ಆಗಿದ್ದಾನೆ. ಅದೇನು ದ್ವೇಷನೋ ಅದೇನೋ ಆ ಗಲಾಟೆನೋ ಗೊತ್ತಿಲ್ಲ, ಆದರೆ ಇನಾಂದಾರ್ ಮಾತ್ರ ಈಗ ಕೊಲೆಯಲ್ಲಿ ಅಂತ್ಯ ಆಗಿದೆ. ಈ ಒಂದು ಕೇಸು ಸಾಕಷ್ಟು ಮಾರಕಾಸ್ತ್ರಗಳು ಜಳಪಿಳಿಸ್ತಾ ಇರ್ತವೆ ಆ ಭಾಗದಲ್ಲಿ. ಇದು ವಿಜಯಪುರದ ಗ್ಯಾಂಗ್ ಬಾವಡಿ ಪ್ರದೇಶದಲ್ಲಿ ಮಾಡಿರುವಂತಹ ಘಟನೆ. ಇನಾಂದಾರ್ ಈಗ ಕೊಲೆಯಾಗಿದ್ದಾನೆ, ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಹಾಗಾದರೆ ಯಾಕೆ ಕೊಲೆ ಮಾಡಿದ್ರು? ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಆನಂದ್ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಆನಂದ್, ಈ ಭೀಮಾ ತೀರಕ್ಕೂ ರಕ್ತಕ್ಕೂ ಅದೇನೋ ಒಂದು ನಂಟಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಅನೇಕ ಘಟನೆಗಳು ನಡೆದು ಹೋಗಿದ್ದಾವೆ. ಆದರೆ ಇಲ್ಲಿ ಇನಾಂದಾರ್ ಈಗ ಸಾವನ್ನಪ್ಪಿದ್ದಾನೆ, ಬರ್ಬರವಾಗಿ ಹತ್ಯೆ ಆಗಿದೆ. ಈ ಹಂತಕರಿಗೂ ಮತ್ತೆ ಇನಾಂದಾರಿಗೂ ಏನು ಹಳೆ ವೈಷಮ್ಯ ಏನಾದರೂ ಇತ್ತ, ಹಣದ ವ್ಯವಹಾರ ಏನಾದರೂ ಇತ್ತ, ಅಥವಾ ಇವ್ರದ್ದೇನು ಗ್ಯಾಂಗ್ ಇತ್ತ, ಏನು ಗಲಾಟೆ ಏನಿದು ಅಂತ?
ಆ ಸಚಿನ್, ಏನು ಅಂದ್ರೆ ಈ ವಿಜಾಪುರದಲ್ಲಿ ಪದೇ ಪದೇ ಈ ಭೀಮಾ ತೀರ ಸಂಬಂಧಪಟ್ಟಂತ ಏನೇ ಇಲ್ಲಿ ಕೊಲೆಗಳಾಗ್ತಾ ಇದ್ವೆ. ಈಗ ಮತ್ತೆ ಹಿಂದೆ ಒಂದು ನಿನ್ನೆ ರಾತ್ರಿ ಈ ಘಟನೆ ಆಗಿದೆ. ಏನೋ ಒಂದು ಫೈಜಲ್ ಇನಾಮದಾರ್ ಅನ್ನುವ ಇಪ್ಪತ್ನಾಲ್ಕು ವರ್ಷದ ಈ ಯುವಕ, ಈ ಯುವಕನಿಗೆ ಮಾರಕಾಸ್ತ್ರದಿಂದ ಕೊಚ್ಚಿ ಒಂದು ಕೊಲೆ ಮಾಡಿದ್ದಾರೆ. ಆ ಸ್ಥಳಕ್ಕೆ ಏನು ಎಸ್ ಪಿ ಲಕ್ಷ್ಮಣ್ ನಿಂಗ ನಿಂಬರ್ಗಿ ಸೇರಿದಂತೆ ಏನು ಪ್ರಮುಖ ಅಧಿಕಾರಿಗಳು ಭೇಟಿ ನೀಡಿ ಆ ಒಂದು ಪರಿಶೀಲನೆ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಶ್ವಾನದಳದ ಮತ್ತು ಬೆರಳಚ್ಚು ತಂಡ ಸಹ ಪರೀಕ್ಷೆ ಮಾಡುತ್ತದೆ. ಈ ಗಾಂಧಿ ಚೌಕ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುವುದರಿಂದ ಪೊಲೀಸರು ತನಿಖೆ ಏನು ಮಾಡುತ್ತಿದ್ದಾರೆ ಅಂದ್ರೆ, ಮೋಸ್ಟ್ಲಿ ಇದು ಏನು ವೈಷಮ್ಯ ಇರ್ಬೋದು ಅಥವಾ ಹಣದ ವ್ಯವಹಾರ ಇರ್ಬೋದು ಅಥವಾ ಏನಾದರೂ ಮತ್ತೆ ಈ ಭೀಮಾ ತೀರದಲ್ಲಿ ಸಂಬಂಧಪಟ್ಟಂತ ಏನು ಈ ಹರಿಜನ ಅವರ ಕುಟುಂಬ ಸಂಬಂಧಪಟ್ಟಂತ ಏನಾದರೂ ವ್ಯವಹಾರ ಇರ್ಬೋದು ಅನ್ನೋ ಬಗ್ಗೆ ಮಾಹಿತಿಯನ್ನು ಈಗ ಪೊಲೀಸರು ಕಲೆ ಹಾಕ್ತಿದ್ದಾರೆ. ಆದ್ರೆ ಇಲ್ಲಿವರೆಗೂ ನಿಖರ ಮಾಹಿತಿ ತಿಳಿದು ಬಂದಿಲ್ಲ. ಈಗ ತನಿಖೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಪೊಲೀಸರು ಸಹ ಒಂದು ತಂಡ ಸಹ ಒಂದು ರಚನೆ ಮಾಡಿದ್ದಾರೆ. ಆ ತಂಡದ ಮೂಲಕ ಒಂದು ತನಿಖೆ ನಡೆಸುತ್ತಿದ್ದಾರೆ. ಇದು ಈಗ ಎಸ್ ಪಿ ಏನೋ ಒಂದು ಮಾಹಿತಿ ಪ್ರಕಾರ ನಾವು ಇದು ಶೀಘ್ರವಾಗಿ ಇದು ಕೊಲೆ ಮಾಡುವ ವ್ಯಕ್ತಿ ಯಾರು ಏನು ಅಂತ ಸಂಬಂಧಪಟ್ಟಂತ ಸಮಗ್ರ ಮಾಹಿತಿಯನ್ನು ಸಹ ಕಲೆ ಹಾಕ್ತಾ ಇದ್ದೇವೆ. ಶೀಘ್ರವಾಗಿ ಮಾಹಿತಿ ತಿಳಿಸುತ್ತೇವೆ ಅಂತ ಹೇಳಿದ್ದಾರೆ ಸಚಿನ್.
ಆನಂದ್, ಇಲ್ಲಿ ಈಗ ಇನಾಂದಾರ್ನ ಈಗ ಮರ್ಡರ್ ಮಾಡಿದ್ದಾರೆ, ಬಾಡಿ ಏನು ಪೋಸ್ಟ್ ಮಾರ್ಟಮ್ ಹೋಗಿದ್ಯಾ, ಹೇಗೆ, ಏನ್ ಕತೆ, ಆ ಪ್ರೊಸೆಸಿಂಗ್ ಏನ್ ನಡೀತಾ ಇದೆ?
ಹಾ ಈಗಾಗಲೇ ಏನು ಬಾಡಿ ಪೋಸ್ಟ್ ಮಾರ್ಟಮ್ಗಾಗಿ ಒಂದು ಜಿಲ್ಲಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಆ ಅಲ್ಲಿ ಅಲ್ಲಿ ತಗೊಂಡುಕೊಂಡು ಹೋಗಿದ್ದಕ್ಕೆ ಎಲ್ಲ ಒಂದು ಪರೀಕ್ಷೆ ಸಹ ನಡೆಸುತ್ತಿದ್ದಾರೆ. ಮತ್ತು ಈಗ ಈ ಸಂಬಂಧಪಟ್ಟ ಏನು ಅವರು ಸಂಬಂಧಿಕರಿದ್ದಾರೆ, ಏನ್ ಫೈಜಲ್ ಸಂಬಂಧಪಟ್ಟರು ಸಹ ಒಂದು ಅದು ಅವರಿಗೆ ಒಂದು ತನಿಖೆ ಮಾಡ್ತಿದ್ದಾರೆ. ಆ ಇವನಿಗೆ ಯಾರೋ ದ್ವೇಷ ಇತ್ತು, ಯಾವ ತರ ದ್ವೇಷ ಇತ್ತು, ಮತ್ತು ಹಣದ ವ್ಯವಹಾರ ಏನಿತ್ತು, ಮತ್ತೆ ಈ ಹಿಂದೆ ಏನಾದರೂ ದ್ವೇಷ ಇತ್ತು ಏನಂತ ಸಂಬಂಧಪಟ್ಟವರಿಗೆ ಮತ್ತು ಅವರ ಸಂಬಂಧ ಗೆಳೆಯರಿಗೆ ಸಹ ಒಂದು ಪೊಲೀಸರು ತನಿಖೆ ಮಾಡುತ್ತಿದ್ದಾರೆ.
Okay okay
ಇದಕ್ಕೆ ಮತ್ತು ಭೀಮಾ ತೀರದ ಏನಾದರೂ ಒಂದು ನಂಟು ಇದೆಯೋ ಏನೋ, ಹಿಂದೆ ಈ ಕೆಲವೇ ದಿನ ಅಷ್ಟೇ ಹಿಂದೆ ಒಂದು ಹರಿಜನ ಸಂಬಂಧಪಟ್ಟಂತ ಅವರು ಒಂದು ಕೊಲೆ ಆಗಿತ್ತು, ಅದಕ್ಕೂ ಇದಕ್ಕೆ ಏನಾದರೂ ನಂಟು ಇದೆ ಏನು ಅಂತ ಪೊಲೀಸರು ತನಿಖೆ ಮಾಡುತ್ತಿದ್ದಾರೆ.
yes yes hmm
ಆ ಶೀಘ್ರವಾಗಿ ಇದು ಏನಂತ ಮಾಹಿತಿ ತಿಳಿದು ಬರಲಿದೆ Sachin.
okay Okay Anand, ಧನ್ಯವಾದ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.